ಯವ್ವ, ಮೊದ್ಲ ಹೇಳಿರ್ತ ನಾನು. ಮತ್ತೆ ಡಾಕ್ಟರ್ ಇಂಜೆಕ್ಷನ್ ಆಗಿ ಇಂಜೆಕ್ಷನ್ ಏನಾರ ಮಾಡಿರಂದ್ರ ನಾ ಸುಮ್ಮನೆ ಬಿಡಂಗಿಲ್ಲ. ಮತ್ತೆ ಡಾಕ್ಟರ್ನ ಹೇಳ ಮತ್ತೆ ಅವ್ರಿಗೆ ಈಗ. ಏ ನಿನ್ನ ಹುಚ್ಚ ಮಂಗ್ಯಾನ ಮಾರಕಿನ, ಮತ್ತೆ ಹಿಂಗೆ ಡಾಕ್ಟರ್ ಏನದ ಜ್ವರ ಅದು ಇದ್ದು ಅಂದ್ರೆ ಇಂಜೆಕ್ಷನ್ ಮಾಡೋರು ಅವರು. ಬ್ಯಾಡಕಂತಿ ಮಾಡಿಸ್ಕೋ, ಜಲ್ದಿ ಆರಾಮಕ್ಕಿ. ಇಲ್ಲ ಸಾಲಿಗೆ ಯಾವಾಗ ಹೊಕ್ಕಿ? ಬರೀ ಆರಾಮಿಲ್ಲಂತೆ ಮನ್ಯಾಗ ಕುಂತ ಸಾಲಿಗೆ ಯಾವಾಗ ಹೋಗುದ? ಜಲ್ದಿ ಇಂಜೆಕ್ಷನ್ ಮಾಡಿಸ್ಕೊಂಡು ಆರಾಮಾಗೆ ಸಾಲಿಗೆ ಹೋಗತ್ತಾಗ. ಯವ್ವ, ಇಂಜೆಕ್ಷನ್ ಒಲ್ಲೆ ನಾನು. ನನಗ ಗುಳಿಗೆ ಇಸ್ಕೊ, ಇನ್ನ ಗುಳಿಗೆ ಇಸ್ಕೊ, ಅದ್ರಲ್ಲ ಆರಾಮಾಗಿ ನಾ ಸಾಲಿಗೆ ಹೋಗ್ತಾನ. ಮತ್ತೆ ನಿಮ್ಮ ಮನ್ಯಾಗ ಏನ್ ಹೇಳಿ, ಇಂಜೆಕ್ಷನ್ ಮಾಡ್ಸಂಗಿಲ್ಲ, ಗುಳಿಗೆ ಅತ್ತ ಇಸ್ಕೊಂಬರೋಣ ಬಾ ಅಂತ ಹೇಳಿಲ್ಲ. ಅದ್ರ ಸಂಬಂಧ ಬಂದನ್ನ. ಇಲ್ಲಿ ಬಂದ್ ಮತ್ತೆ ಇಂಜೆಕ್ಷನ್ ಮಾಡಿಸ್ಕೊ ಅಂತಂದ್ರ ಮತ್ತೆ ನಾ ಸುಮ್ಮನೆ ಡಾಕ್ಟರ್ನ ಸುಮ್ಮ ಬಿಡಂಗಿಲ್ಲ. ಮತ್ತೆ ನಾ ಹೇಳಿರ್ತೇವ ಈಗ ಮತ್ತೆ.
ಹಾಂ, ಏನಾಗೈತ್ರಿ ಅಕ್ಕಾರ? ಯಾರಿಗೆ ಆರಾಮಿಲ್ಲ? ಪೇಷಂಟ್ ಯಾರು ಇದ್ರೊಳಗೆ, ನೀವು ನೀವು?
ಡಾಕ್ಟರ್ ಸರ್, ಪೇಷಂಟ್ ನಮ್ಮ ಅವ್ವ ನೋಡ್ರಿ. ಮತ್ತೆ ನೀವು ಬರೋಟ್ಗೆ ನಿಂತ್ ನಿಂತ್ ನನಗೆ ಜ್ವರ ಗಿರ ಬಂದಿನಾವ ಅಂತೇಳಿ ನಾನು ಮಕ್ಕೊಂಡೇನ್ರಿ. ನಮ್ಮ ಅವ್ವ ನೋಡ್ರಿ ಪೇಷಂಟ್, ನಮ್ಮ ಅವ್ವಾಗ ಸೂಜಿ ಮಾಡ್ರಿ.
ಏ ಮತ್ತೇನು ರೀ ನೀವು ನಿಮ್ಮ ಅವಾಗ ಆರಾಮಿಲ್ಲ ಅಂತಂದ್ರೆ ನೀವು ಯಾಕೆ ಮಕ್ಕೊಂದಿರಿ ಬೆಡ್ ಮೇಲೆ? ಇಳೀರಿ ಕೆಳಗೆ, ಪೇಷಂಟ್ಗಳು ಮಕ್ಕೋಬೇಕು ಬೆಡ್ ಮೇಲೆ, ನೀವೆಲ್ಲ ಇಳೀರಿ ಇಳೀರಿ. ಅಕ್ಕಾರ, ನೀವು ಬರ್ರಿ, ಮಕ್ಕೋ ಬರ್ರಿ, ನೋಡ್ತೀನಿ ಮಾಡ್ತೀನಿ ಬರ್ರಿ.
ಏನ್ರಿ ಡಾಕ್ಟರ್ ಸಾಹೇಬ್ರ, ಏನ್ ಮಾತಾಡ್ತೀರಿ ನೀವು? ಚೆನ್ನಾಗಿ ಮಾತಾಡ್ರಿ. ಏನ್ ನೋಡ್ತೀರಿ, ಏನ್ ಮಾಡ್ತೀರಿ? ಚೆನ್ನಾಗಿ ಮಾತಾಡ್ರಿ. ನನಗೆ ಏನಾಗಿಲ್ಲ. ನನ್ನ ಮಗಳಿಗೆ ಒಂದಿಟ್ಟು ಆರಾಮಿಲ್ಲ ನೋಡ್ರಿ, ಯಾಕನ ಒಂದಿಟ ನೋಡಿ ಚೆಕ್ ಮಾಡ್ರಿ.
ಹೌದನ್ರಿ? ಏನಾಗೈತ್ರಿ ನಿಮ್ಮ ಹುಡುಗಿಗೆ?
ಅಲ್ರಿ ಡಾಕ್ಟರ್ ಸಾಹೇಬ್ರ, ನಮಗ ಗೊತ್ತಿದ್ದಿದ್ರೆ, ನಮಗೆ ಏನಾಗಿದೆ ಅಂತ ಗೊತ್ತಿದ್ದಿದ್ರೆ ನಿಮ್ಮಂತೆಲ್ಲ ಯಾಕೆ ಬರ್ತಿದ್ದೀವ್ರಿ ನಾವ ತೋರ್ಸಾಕ? ನೀವು ನೋಡ್ರಿ ಏನಾಗಿದೆ ಅಂತ ಹೇಳಿ.
ಹಂಗನ್ರಿ? ಹಂಗಾರೆ ಈ ಹುಡುಗಿಗೊಂದು ಆಪ್ರೇಷನ್ ಮಾಡ್ಬೇಕು ನೋಡ್ರಿ. ಯಾವಾಗ ಗೊತ್ತಾಕತಿ ಏನಾಗೈತಿ ಏನಿಲ್ಲ ಅಂತ. ಅಂದ್ರೆ ಮತ್ತೆ ಒಳಗೆ ಏನಾಗೈತಿ ಏನಾಗಿಲ್ಲ ಅಂತ ಗೊತ್ತಾಗಬೇಕಲ್ರಿ ನಮಗೂ. ಅದಕ್ಕೊಂದಿಟ್ಟು ಹಿಂಗೆ ಒಂದು ಸ್ವಲ್ಪ ಹೊಟ್ಟೆ ಕೋದ್ ಆಪ್ರೇಷನ್ ಮಾಡಿದ್ರೆ ಗೊತ್ತಾಕತ್ರಿ ಏನೇನಾಗೈತೆ ಅಂತೇಳಿ.
ಅಯ್ಯೋ ನಿಮ್ಮ, ಏನ್ರಿ ಡಾಕ್ಟರ್ ಸಾಹೇಬ್ರ, ನೀವ ಏನೋ ಒಂದಿಟ್ಟು ಆರಾಮಿಲ್ಲ ಅಂತ ನಿಮ್ ದವಾಖಾನಿಗೆ ತೋರಿಸ್ಕೊಂಡು ಹೋಗ್ಬೇಕಂತ ಬಂದ್ರ ನೀವೇನ್ರಿ ಹೊಟ್ಟೆ ಕೊಯ್ಯಾಕ ರೆಡಿ ಆಗಿರಿ? ನೀವೇನ ಡ- ಓ ಸಾಲಿ ಕಲಿತ ಡಾಕ್ಟರ್ ಆಗಿರೋ, ಏನ ದವಾಖಾನೆ ಕೆಲಸ ಮಾಡಿ ಡಾಕ್ಟರ್ ಆಗಿರೋ? ಹಾ, ನನಗೊಂದೀಟ್ ಆರಾಮಿಲ್ಲ, ನಾವ್ ಅಲ್ಲಿ ಒಲ್ಲೆ ಅಂತಂದ್ರು ನಮ್ಮ ಅವ್ವ ಬೇಡ ಬಡದ ದವಾಖಾನೆ ಕರ್ಕೊಂಡ್ ಬಂದಾಳು. ನೀವೇನ್ರಿ ಪಾ ಹೊಟ್ಟೆ ಕೊಯ್ಯಾಕ ರೆಡಿ ಆಗಿರಿ? ನಂದ ಒಂದೀಟ ಏನೋ ಆರಾಮಿಲ್ಲ ಆಗೈತೆ ನನಗೆ, ಅದನ್ನ ನೋಡಿ ಒಂದೀಟ ಯಾವ್ದಾರ ಒಂದು ಗುಳಿಗೆ ಕೊಡ್ರಿ.
ಹ್ಞೂ ರೀ ಅಕ್ಕಾರ, ಮತ್ತೆ ಏನು ನಿಮಗೆ ಏನು ತ್ರಾಸ ಆಗತೈತೆ ಅಂತ ಹೇಳಿದ್ರೆ ನಮಗೆ ಏನಾಗೈತೆ ಅಂತ ಗೊತ್ತಾಕತಿ. ಮತ್ತು ನೀವೇನು ಹೇಳಾರ್ದ ನೀವ ನೋಡ್ರಿ ಅಂದ್ರೆ ಏನು ಮಾಡ್ಬೇಕ್ರಿ ನಾವು? ಅಂದ್ರೆ ನಿಮಗೆ ಏನು ತ್ರಾಸ ಆಗತೈತಿ ಅದನ್ನ ಹೇಳ್ರಿ. ತಲೆ ನುಸಾತೈತಿ, ಹೊಟ್ಟೆ ನುಸಾತೈತೋ, ಏನು ಜ್ವರ ಬಂದಾವು, ಕೈಕಾಲು ಹರಿಯಾಕತ್ತಾವು, ಏನು ಮತ್ತೆ ಏನಾರ ಆಗತೈತೋ, ಹಂಗೆ ಏನಾರ ಆಗತೈತಿ ಅದನ್ನ ಹೇಳ್ರಿ.
ಅಲ್ರಿ ಡಾಕ್ಟರ್ ಸಾಹೇಬ್ರ, ಎಲ್ಲ ನಾವ ಹೇಳೋದಾಗಿತ್ತಂದ್ರ ನಿಮ್ಮಂತೆಲ್ಲ ಯಾಕೆ ಬರ್ತಿದ್ದೀವ್ರಿ ತೋರ್ಸ್ಕೊಳಕ? ನಮಗ್ ಗೊತ್ತಿತ್ತಂದ್ರ ಹೇಳ್ರಿ. ನಮಗ್ ಗೊತ್ತಿಲ್ಲ ಅಂತಂದ್ರ ನಿಮ್ ಕಡೆ ಬಂದಿದ್ದು ಎಲ್ಲ ನಾವ ಹೇಳೋದಾಗಿತ್ತಂದ್ರ ನಿಮ್ಮಂತೆಲ್ಲ ಯಾಕೆ ಬರ್ತಿದ್ದೀವಿ? ನಿಮ್ಮಂತೆಲ್ಲ ಬಂದ್ ಏನೇನಾಗದಂತ ಎಲ್ಲ ಹೇಳಿ ನಿಮ್ಗೆ ರೊಕ್ಕ ಕೊಟ್ಟು ಹೋಗ್ಬೇಕನ್ನ ನಾವ? ನೀವ ನೋಡ್ರಿ ಏನಾಗಿದೆ ಅಂತ ಹೇಳ್ರಿ. ಏನಾಗಿದೆ ಅಂತ ಹೇಳಿ ಅದಕ್ಕೆ ನೋಡಿ ಅದಕ್ಕೆ ಗುಳಿಗೆ ಕೊಟ್ರೆ ನಾ ನಿಮ್ಗೆ ರೊಕ್ಕ ಕೊಟ್ಟು ಹೋಗ್ತೀವ್ರಿ. ಹಂಗ ಇಲ್ಲ, ಎಲ್ಲ ನಾವ ಹೇಳುದು, ನಿಮ್ಗೆ ರೊಕ್ಕ ಕೊಟ್ಟು ಹೋಗುದು ಅಂದ್ರ ಏನಾತ್ರಿ ಅದ? ನೋಡ್ರಿ ನೀವ ಏನಾಗೈತಂತ.
ಅಯ್ಯೋ ಅಕ್ಕಾರ, ಹಂಗಲ್ರಿ. ನೀವು ಏನಾಗತೈತೆ ಅಂತ ಹೇಳಿದ್ರಿ ಅಂದ್ರೆ ನಾವು ಅದಕ್ಕೆ ಯಾವ ಇಂಜೆಕ್ಷನ್ ಮಾಡಬೇಕು, ಯಾವ ಗುಳಿಗೆ ಕೊಡಬೇಕು ಅಂತ ಹೇಳಿ ನೋಡಿ ಕರೆಕ್ಟಾಗಿ ಕೊಡ್ತೀವ್ರಿ. ಮತ್ತು ನೀವೇನು ಹೇಳಾರ್ದ ನಮ್ಗೆ ನೋಡಂತಂದ್ರೆ ನಮಗೆ ಹೆಂಗೆ ಗೊತ್ತಾಗ್ಬೇಕ್ರಿ ಅದ?
ಅಲ್ಲ, ನಿಮ್ಗೆ ಏನು ಗೊತ್ತಾಗಂಗಿಲ್ಲ ಅಂತಂದ್ರೆ ಡಾಕ್ಟರ್ ಹೆಂಗಾದ್ರಿ ನೀವ? ಹೇಳ್ರಿ, ನೀವ ಸಾಲಿ ಕಲಿತ ಡಾಕ್ಟರ್ ಆಗಿರೋ ಏನು ದವಾಖಾನೆ ಕೆಲಸ ಮಾಡಿ ಡಾಕ್ಟರ್ ಆಗಿರೋ? ಹೇಳ್ರಿ, ನಮಗ ಅದು ಬೇಕಾಗೈತ್ ಮೊದ್ಲ. ಯವ್ವ, ಸುಮ್ಮೀರೋ ಒಂದಿಟ, ನಾ ಹೇಳ್ತನ.
ನೋಡ್ರಿ ಸರ, ನನಗ ಜ್ವರ ಬಂದವ್ರಿ ಒಂದೀಟ ಒಂದೀಟ ಜ್ವರ ಬಂದಾವು. ಜ್ವರದ ಜೊತೆ ಒಂದೀಟ ಅಂತ ಹೇಳಿ ಒಂದಿಟ ಯಾವಾಗ್ರ ಯಾವಾರ ಕೆಮ್ಮು ಬರ್ತೈತಿ, ಕೆಮ್ಮು ಬರ್ತೈತಿ ಅಟ್ಟ, ಮತ್ತೇನು ಇಲ್ಲ ನೋಡ್ರಿ.
ಅಟ್ಟ ನಾನು ಅವಾಗಳಿಂದ ಇದನ್ನ ಕೇಳಾಕತ್ತೇನ್ರಿ ಪಾ, ನಿಮಗೇನ ನೀವು ಹೇಳವಲ್ರಿ, ಏನಾರ ಏನಾರ ಮಾತಾಡ್ಕೊತ ನಿಂತು ಬಿಡ್ತೀರಿ. ಜ್ವರ ಕೆಮ್ಮ ಅಷ್ಟ, ಮತ್ತೇನಿಲ್ಲ? ತಲೆ ನುಸುದು ಅದು ಏನಿಲ್ಲನ್ವಾ ನಿನಗೆ?
ಹಾ, ಅದು ಯಾವಾಗ್ರ ಯಾವಾಗ್ರ ಬರ್ತೈತ್ರಿ, ಆದ್ರೆ ಈಗ ಇಲ್ರಿ.
ಅಷ್ಟೇನ್ರಿ? ಹಂಗಾರ ಒಂದು ಇಂಜೆಕ್ಷನ್ ಮಾಡ್ತೀನಿ ತಡ್ರಿ. ಒಂದು ಇಂಜೆಕ್ಷನ್ ಒಂದು ಇಂಜೆಕ್ಷನ್ ಮಾಡಿದ್ನು ಒಂದು ನಾಲ್ಕು ಗುಳಿಗೆ ಬರ್ದು ಕೊಡ್ತನು, ತಗೋರಿ, ಕಡಿಮೆ ಆಗ್ಬಿಡ್ತೈತಿ.
ಸರ, ನಂಗೆ ಇಂಜೆಕ್ಷನ್ ಬ್ಯಾಡ್ರಿ. ನಂಗೆ ಇಂಜೆಕ್ಷನ್ ಪಂಜೆಕ್ಷನ್ ಏನು ಬೇಡ, ನನಗೆ ಗುಳಿಗೆ ಕೊಟ್ಬಿಡ್ರಿ, ಗುಳಿಗೆ ಅಟ್ಟ ಸಾಕು. ಏ ಇಲ್ರಿ ಇಲ್ರಿ, ಒಂದ್ ಇಂಜೆಕ್ಷನ್ ಮಾಡಬೇಕ್ರಿ ಈಗಿಗೆ. ಮಾಡ್ರಿ. ಒಂದ್ ನಾಲ್ಕು ದಿನ ಆತ ಜ್ವರ ಬರಾಕತ್ತಿ, ಒಟ್ಟ ದವಾಖಾನೆ ಬರುವಾಗ ಬರೇ ಗುಳಿಗೆ ತಗೋದು ಮಕ್ಕೋದು, ಗುಳಿಗೆ ತಗೋದು ಮಕ್ಕೋದು ಮಾಡ್ತಾ. ಈಗ ಒಂದ್ ಇಂಜೆಕ್ಷನ್ ಮಾಡೇ ಬಿಡ್ರಿ ಆಕೆಗೆ. ಯವ್ವ, ನನಗೆ ಬೇಡ ಇಂಜೆಕ್ಷನ್. ಡಾಕ್ಟರ್ ಸಾಹೇಬ್ರ, ನೀವು ಇಂಜೆಕ್ಷನ್ ಮಾಡ್ರಿ ಆಕಿಗೆ. ಯವ್ವ, ನಾ ಮಾಡಿಸ್ಕೊಳಂಗಿಲ್ಲ ಇಂಜೆಕ್ಷನ್. ಡಾಕ್ಟರ್ ಸಾಹೇಬ್ರ, ನೀವು ಮಾಡ್ತೀರಾ ಇಲ್ರಿ ಈಗ ಇಂಜೆಕ್ಷನ್? ಏನ್ ಬೇರೆ ದವಾಖಾನೆಗೆ ಹೋಗೋಣ ನಾವ?
ಆದ್ರಿ ಆತ್ರಿ, ಯಾಕರ ಬಾಯ್ ಮಾಡಬೇಡ್ರಿ, ಮಾಡ್ತೇನೆ.
ನೋಡ್ರಿ ಡಾಕ್ಟರ್ ಸರ್, ನಾ ಈಗ ಹೇಳಿರ್ತೀನಿ, ನನಗೆ ಇಂಜೆಕ್ಷನ್ ಮಾಡಕ್ ಹೋಗ್ಬೇಡ್ರಿ. ನನಗೆ ಇಂಜೆಕ್ಷನ್ ಮಾಡಿದ್ರಿ ಅದೇ ಇಂಜೆಕ್ಷನ್ ತಗೊಂಡ್ ನಿಮ್ ತಲ್ಯಾಗ ಕಚ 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 ಅಂತ ತೂತು ತೆಗೆದು ಬಿಡ್ತಾನ ಮತ್ತ. ನೋಡ್ರಿ ಡಾಕ್ಟರ್ ಸಾಹೇಬ್ರ, ಆಕಿ ಮಾತು ಕೇಳಕ್ ಹೋಗ್ಬೇಡ್ರಿ. ನೀವೇನಾರ ಇಂಜೆಕ್ಷನ್ ಮಾಡ್ಲಿಕ್ಕಂದ್ರ ನಾನು ಹಂಗ ಮಾಡ್ತಾನ ಮತ್ತೆ. ಅದು ಸೂಜಿ ತಗೊಂಡ ಕಚ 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 ಅಂತ ನಿಮ್ ತಲ್ಯಾಗ ತೂತ ತೆಗೆದು ಬಿಡ್ತಾನ ಚುಚ್ಚಿ. ಡಾಕ್ಟರ್ ಸರ, ನಾ ಹೇಳಿನ ಮೊದಲು ಮತ್ತೆ ನಾ ತೂತ ತೆಗಿತಂತೆ ಮೊದಲು ನಾ ಹೇಳಿನ್ರಿ. ಮತ್ತೆ ನೋಡ್ರಿ, ಮತ್ತೆ ನಂಗೆ ಇಂಜೆಕ್ಷನ್ ಮಾಡಕ್ ಹೋಗ್ಬೇಡ್ರಿ. ನೋಡ್ರಿ ಡಾಕ್ಟರ್ ಸಾಹೇಬ್ರ, ಮೊದಲು ಯಾರ ಹೇಳಿ, ನಾ ಮಾತ್ರ ಇಂಜೆಕ್ಷನ್ ಮಾಡ್ಲಿಕ್ಕಂತಂದ್ರ ತೂತ ತೆಗೆದು ಬಿಡ್ತಾನ ಕಚ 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 ಅಂತ. ಅದ ಚೂಜಿ ತಗೊಂಡ ಚುಚ್ಚಿ ತೂತ ತೆಗೆದು ಬಿಡ್ತಾನ ಮತ್ತೆ ತಲಿ ಮೇಲೆ.
ಅಲ್ರಿ ಯಾಕರ ಏನು ಮಾಡ್ಬೇಕು ನಾವ? ನೀವು ಚುಚ್ಚಂತೀರಿ, ಇವ್ರ ಚುಚ್ಚಬೇಡ ಅಂತಾರ್ರಿ, ನೀವು ಚುಚ್ಚಂತೀರಿ, ಇವ್ರ ಚುಚ್ಚಬೇಡ ಅಂತಾರ್ರಿ. ಏನು ಮಾಡ್ಬೇಕ್ರಿ ನಾನು?
ಡಾಕ್ಟರ್ ಸರ, ಏನಾರ ಮಾಡ್ರಿ ನೀವು, ಆದ್ರೆ ನನಗ್ ಮಾತ್ರ ಸೂಜಿ ಮಾಡಬೇಡ್ರಿ. ಸೂಜಿ ಮಾಡಿದ್ರಿ ನಿಮ್ ಟಕ್ಕಳ ತಲಿ ಮೇಲೆ ಕಚ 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 ಚುಚ್ಚಿ ತೂತ ತೆಗೆದು ಬಿಡ್ತಾನ ಮತ್ತೆ.
ಅಯ್ಯ, ನೀವೇನ್ರಿ ಯಾಕಾರ ಹಿಂಗೆ ಮಾಡ್ತೀರಿ? ನೀವು ಹೋಗ್ಬಿಡ್ರಿ, ಬೇರೆ ದವಾಖಾನಿಗೆ ಹೋಗ್ಬಿಡ್ರಿ, ನಮ್ಮ ದವಾಖಾನಿಗೆ ಬೇಡ ನಿಮ್ಗೆ. ಹೋಗ್ಬಿಡ್ರಿ ನೀವು ಬೇರೆ ದವಾಖಾನಿಗೆ ಹೋಗ್ಬಿಡ್ರಿ.
ಏ ಏನ ಯಪ್ಪ ಡಾಕ್ಟರ್ ಅಪ್ಪ, ನೀನ ಹಿಂಗಾನ ಬಂದ್ ಪೇಷಂಟ್ಗಳು ನೋಡುದು ಹಿಂಗಾನ? ನೀನ ಎತ್ತ ಕಲ್ತಿ ಸಾಲಿ? ಪೇಷಂಟ್ಗಳನ್ನ ಚೆನ್ನಾಗಿ ನೋಡುತ್ತಾ ಬಾ. ನೋಡ, ನನ್ನ ಮಗಳಿಗೆ ಏನಾಗೈತೆ ನೋಡ. ಡಾಕ್ಟರ್ಗಳು ಅಂದ್ರ ದೇವ್ರಿದ್ದಂಗ. ಡಾಕ್ಟರ್ನ ನಂಬ್ಕೊಂಡು ಬಂದಿರ್ತಾರೋ, ಹಿಂಗ್ ಮಾಡ್ಬಾರ್ದು ನೀನ. ಬಾ ನೋಡ್ ಬಾ, ನನ್ನ ಮಗಳಿಗೆ ಏನಾಗೈತೆ ನೋಡು. ಸೂಜಿ ಮಾಡಕ್ಕೆ ಒಂದ್ ಏನಾಗೈತೆ ಕಡಿಮೆ ಹೋಂಗ್.
ಅಲ್ರಿ ಯಾಕಾರ ಮತ್ತೆ ಏನು ಮಾಡ್ಬೇಕು ನಾನು? ನೀವು ಮಾಡಂತೀರಿ, ಇವ್ರ ಬ್ಯಾಡ ಅಂತಾರ. ಏನು ಮಾಡ್ಬೇಕು ನಾನು? ಒಬ್ರು ಹಂಗೆ ಹೇಳ್ತೀರಿ, ಒಬ್ರು ಹಿಂಗೆ ಹೇಳ್ತೀರಿ. ತುಟ್ಟಿ ಮಾಡಿಸ್ಕೊಂಡ್ಬಿಡ್ವಾ, ಜ್ವರ ಭಾಳ ಇದ್ದಂಗೆ ಅದಾವ ನಿನಗೆ, ಜಲ್ದಿ ಕಡಿಮೆ ಆಕೈತಿ ಮತ್ತೆ ಅಂದ್ರನ ಮಾಡಿಸ್ಕೊಂಡ್ಬಿಡು, ಒಂದು ಸೂಜಿ ಮಾಡ್ತೀನಿ ಹೊಳತ್ತಾಗ.
ಡಾಕ್ಟರ್ ಸರ, ಬೇಡ ಅಂತ ಹೇಳಕತ್ತನ ಮತ್ತೆ ನನ್ನ ಮಾತು ಕೇಳ್ರಿ. ಇರ್ಲಿಕ್ಕಂತಂದ್ರ ನಿಮ್ ಟಕ್ಕಳು ತಲೆ ಮೇಲೆ ತೂತ ತೆಗಿತಾನ ಮತ್ತೆ ಅದ ಸೂಜಿ ತಗೊಂಡ.
ಅಕ್ಕಾರ ಏನ್ರಿ ನೀವು ಮುಂಜಾನೆ ಮುಂಜಾನೆ ಕಾಡಕತ್ ಬಿಟ್ರಲ್ಲ? ನೀವು ಮಾಡನ್ನೋದು ಇವ್ರು ಬ್ಯಾಡ ಅನ್ನೋದು, ನೀವು ಮಾಡನ್ನೋದು ಇವ್ರು ಬ್ಯಾಡ ಅನ್ನೋದು. ಅದಾಗ ಹೋಗಿ ಹೋಗಲ್ರಿ ಮತ್ತೆ ಬೇರೆ ದವಾಖಾನಿಗೆ. ಏನು ಮಾಡ್ಬೇಕ್ರಿ ನಾವ? ಹೇಳ್ರಿ ಪಟಕ್ನ, ಮತ್ತೆ ನಮ್ಮ ಮುಂದಿನ ಪೇಷಂಟ್ಗಳು ಇರ್ತಾವಲ್ಲ, ನೀವು ಅಷ್ಟನ ನಮಗೇನ?
ಅಮೃತ, ನೀ ಏನಾರ ಈಗ ಸೂಜಿ ಮಾಡಿಸ್ಕೊಳ್ಳಿಲ್ಲ ಮಸಡಿ ಕೆತ್ತಂಗ ಹೊಡೆದ ಬಿಡ್ತಾನ ಮತ್ತೆ ನಿನ್ನ. ಸುಮ್ಮನೆ ಸೂಜಿ ಮಾಡಿಸ್ಕೋ. ಯವ್ವ, ನಾ ಒಲ್ಲೆ ಅಂತ ಹೇಳಿ ನಿನಗ ಬರುವಾಗ ಹೇಳಿನಿಲ್ಲ ನಾನು ನಿನಗ ಒಲ್ಲೆ ಅಂತ. ಹ್ಞೂ ಆತ, ಸೂಜಿ ಬೇಡ, ಗುಳಿಗೆ ಅಟ್ಟ ತಗೊಂಡ್ಬರ್ನು ಅಂತ ಕರ್ಕೊಂಬಂದಿ. ಮತ್ತೆ ಸೂಜಿ ಮಾಡಿಸ್ಕೊ ಸೂಜಿ ಮಾಡಿಸ್ಕೊ ಅಂತ ಹತ್ತಿ ನನಗ.
ಅಕ್ಕಾರ ಹೇಳ್ರಿ, ಏನು ಮಾಡ್ಬೇಕು ಹೇಳ್ರಿ, ಅಲ್ಲಿ ಮುಂದೆ ಪೇಷಂಟ್ಗಳು ಅದಾವ ಹೇಳ್ರಿ.
ಹ್ಞೂ ಆತಾಡ್ರಿ ಡಾಕ್ಟರ್ ಸರ್, ನನಗ ಮೊದಲ ಗುಳಿಗೆ ಕೊಡ್ರಿ, ಆಮೇಲೆ ಇಂಜೆಕ್ಷನ್ ಮಾಡಿಸ್ಕೋತೇನ್ರಿ.
ಎಲ್ಲಿಂದ ಬರ್ತೀರಿ ನೀವು?
ಡಾಕ್ಟರ್ ಸರ, ನಿಂದ್ರಿ ಒಂದಿಟ.
ಹಾಂ ಹೇಳ್ರಿ, ಏನಾತು?
ಎಷ್ಟು ಗುಳಿಗೆ ಕೊಡ್ತೀರಿ ಹೇಳ್ರಿ
ಎಷ್ಟು ಗುಳಿಗೆ ಅಂದ್ರೆ ಮುಂಜಾನೆ ಮುಂದ್ ಒಂದು ಖಾಲಿ ಹೊಟ್ಟಿಲಿ, ಊಟ ಆದ್ಮೇಲೆ ಒಂದು, ಮಧ್ಯಾಹ್ನ ಎರಡು, ರಾತ್ರಿ ಖಾಲಿ ಹೊಟ್ಟಿಲಿ ಒಂದು, ಊಟ ಆದ್ಮೇಲೆ ಒಂದು, ನಾಲ್ಕು ಥರ ಗುಳಿಗೆ ಕೊಡ್ತೀನಿ ನೋಡುವ, ನಾಲ್ಕು ಥರ.
ನಾಲ್ಕು ತರ ಕೊಡ್ತೀರಿ? ಹಾ, ಹಂಗಾರ ಮುಂಜಾನೆ ತಗೊಳ್ದೊಂದು ನನಗ ಪಿಂಕ್ ಕಲರ್ ಕೊಡ್ರಿ. ಆಮೇಲೆ ಊಟ ಆದ್ಮೇಲೆ ತಗೊಳ್ದು ಬ್ಲ್ಯಾಕ್ ಕಲರ್ ಕೊಡ್ರಿ. ಮಧ್ಯಾಹ್ನದಾಗ ತಗೊಳ್ಳೋದು ಎರಡು ನೀಲಿ ಕಲರ್ ಕೊಡ್ರಿ. ಆಮೇಲೆ ನೈಟ್ ಒಂದು ಕೆಂಪು ಕಲರ್ ಕೊಡ್ರಿ, ಇನ್ನೊಂದು ಯಾವ್ದು ಚಾಕ್ಲೇಟ್ ಕಲರ್ ಕೊಟ್ಬಿಡ್ರಿ.
ಅಲ್ರಿ ಯಾಕಾರ ಎಲ್ಲಿಂದ ಬರ್ತೀರ ಅನ್ಬೇಕು ನೀವು? ಹೋಗ್ರಿ ಹೋಗ್ರಿ, ನಮ್ಮ ಕಡೆ ಗುಳಿಗಿನೂ ಇಲ್ಲ, ಇಂಜೆಕ್ಷನ್ ಇಲ್ಲ, ಎಂಥದ್ದು ಇಲ್ಲ. ಹೋಗ್ರಿ ನೀವು ಬೇರೆ ದವಾಖಾನಿಗೆ ಹೋಗಿದ್ರೆ ಹೋಗ್ರಿ, ಇರ್ಲಿಕ್ಕೆ ಸೀದಾ ಮನೆಗೆ ಹೋಗ್ರಿ. ಇನ್ನೊಮ್ಮೆ ನಮ್ಮ ದವಾಖಾನೆ ಕಡೆ ತಲೆನೂ ಹಾಕಿ ಮಕ್ಕೋಬೇಡ್ರಿ, ಹೋಗ್ರಿ.
ಏನಯ್ಯಪ್ಪ ಡಾಕ್ಟರಪ್ಪ ನೀನು ಪೇಷಂಟ್ಗಳು ಹಿಂಗ ನೋಡುದನ ನೀನು? ಅಲ್ಲ, ನನಗೊಂದು ಅನುಮಾನ ಆಗಲಿಂದ ಕಾಡಕತೈತಿ. ನೀನು ಸಾಲಿ ಕಲಿತ ಡಾಕ್ಟರ್ ಆಗಿಯೋ ಏನ ದವಾಖಾನೆ ಕೆಲಸ ಮಾಡಿ ಡಾಕ್ಟರ್ ಆಗಿಯೋ ಅದ ಗೊತ್ತಾಗೋಲ್ತಾಗೈತಿ ನನಗೆ. ಕೊಟ್ಬಿಡಯಪ್ಪ, ಕೊಟ್ಬಿಡು, ಹೋಗ್ಲಿಕ್ಕೆ. ಎಂತ ಕೇಳ್ತಾ ಅಂತ ಕೊಟ್ಬಿಡ, ಎಂತ ಕೇಳ್ತಾ ಅಂತ ಕೊಟ್ಬಿಡು, ನಮ್ಗೊಟ್ಟು ಆರಾಮಾದ್ರೆ ಸಾಕ. ಹಾ ಯವ್ವ, ಮತ್ ನಾನು ಅದನ್ನೇ ಹೇಳಕತ್ತನ. ನನಗೆ ಎಂತ ಬೇಕಂತ ತಗೊಂಡ್ರೆ ನನಗೂ ಖುಷಿ ಆಕತಿ, ಆರಾಮ ಆಕ್ಕನ್ ನಾನು. ಇವ್ರು ಕೊಟ್ಟಿದ್ದು ತಗೊಂಡ್ರೆ ನನಗೆ ಆರಾಮ ಆಕೈತೆ ಅಂತ ಮಾಡಿ ಅನ್ನ ನೀ ನನಗೆ ಅವ್ನು ತಗೊಳಕ್ ಇಷ್ಟನೇ ಇರಂಗಿಲ್ಲ. ಇಷ್ಟ ಇರ್ಲಾರ್ದ ತಗೊಂಡೆ ಅಂತಂದ್ರೆ ಏನು ಯೂಸ್ ಆಗಂಗಿಲ್ಲ. ನಾ ಇಷ್ಟಪಟ್ಟಿದ್ದು ಕೊಟ್ಟಾಗ ನಾ ತಗೋತಿಲ್ಲ, ಅವಾಗ ನನಗೆ ಆರಾಮ ಆಕತಿ.
ಅಕ್ಕಾರ, ನಮ್ಮ ದವಾಖಾನ್ಯಾಗ ಗುಳಿಗಿನ ಇಲ್ರಿ, ನೀವು ಹೋಗೇ ಬಿಡ್ರಿ.
ನೋಡ್ರಿ ಡಾಕ್ಟರ್ ಸಾಹೇಬ್ರ, ನೀವೇನಾರ ಹಿಂಗ್ ಮಾತಾಡಕತ್ತಿದ್ರಿ ಊರಾಗೆಲ್ಲ ಹೇಳ್ಬಿಡ್ತು ನಾನು. ಆ ಡಾಕ್ಟರ್ ಮತ್ತ ಟಕಳು ಡಾಕ್ಟರ ಸಾಲಿ ಕಲಿತ ಡಾಕ್ಟರ್ ಆಗಿಲ್ಲ, ದವಾಖಾನೆ ಕೆಲಸ ಮಾಡಿ ಡಾಕ್ಟರ್ ಆಗಿ ಒಂದ್ ದವಾಖಾನೆ ಇಟ್ಕೊಂಡನಂತ ಮತ್ತೆ ಊರಾಗೆಲ್ಲ ಸುದ್ದಿನ ಮಾಡಿಬಿಡ್ತೇನ್ರಿ. ಮತ್ತ ನಾನು ಸುಮ್ ಕೊಟ್ಬಿಡ್ರಿ ಮತ್ತೆ ಡಾಕ್ಟರ್ ಸಾಹೇಬ್ರ, ನಮ್ಮ ಹುಡುಗಿ ಎಂತ ಗುಳಿಗೆ ಕೇಳ್ತಾಳ ಅಂತ ಗುಳಿಗೆ ಕೊಟ್ಬಿಡ್ರಿ. ಇರ್ಲಿಕ್ಕಂದ್ರ ಮತ್ತೆ ನಾವು ಊರಾಗೆಲ್ಲ ಸುದ್ದಿನ ಮಾಡಿಬಿಡ್ತೇನ್ರಿ. ಮತ್ತೆ ಆ ಟಕಳು ಡಾಕ್ಟರ್ ಏನದ ಓದಿ ಸಾಲಿ ಕಲಿತ ಡಾಕ್ಟರ್ ಆಗಿಲ್ಲ, ದವಾಖಾನೆ ಕೆಲಸ ಮಾಡಿ ಡಾಕ್ಟರ್ ಆಗಿ ನಾವು ನಂತಲ್ಲಿ ಯಾರು ಹೋಗ್ಬೇಡ್ರಿ ಅಂತ ಊರಾಗೆಲ್ಲ ಸುದ್ದಿ ಮಾಡಿಬಿಡ್ತೇನೆ ಮತ್ತೆ ನಾನು. ಹಾ ಡಾಕ್ಟರ್ ಸರ್, ಮತ್ತೆ ನಾನು ಹಂಗ ಮಾಡ್ತ ಮತ್ತೆ ನಮ್ಮ ಇಡೀ ಸಾಲಿಗೆ ಹೇಳ್ಬಿಡ್ತೀನಿ ನಾನು. ಆ ಡಾಕ್ಟರ್, ಆ ಟಕಳು ಡಾಕ್ಟರ್ ಅದಾರಲ್ಲ, ಅವರು ಸಾಲಿ ಕಲಿತ ಡಾಕ್ಟರ್ ಆಗಿಲ್ಲ, ದವಾಖಾನೆ ಒಳಗೆ ಕೆಲಸ ಮಾಡಿ ಅದನ್ನ ನೋಡಿ ಕಲ್ಕೊಂಡೆ ಡಾಕ್ಟರ್ ಆಗಿ ದವಾಖಾನೆ ಇಟ್ಟರು. ಅವ್ರ ಕಡೆ ಯಾರು ಹೋಗಕ್ ಹೋಗ್ಬೇಡ್ರಿ. ಅವರು ಜ್ವರ ಬಂದಿದ್ದು ಅಂದ್ರೆ ತಲೆ ನುಸು ಇಂಜೆಕ್ಷನ್ ಮಾಡ್ತಾರು, ಇಂಜೆಕ್ಷನ್ ಗುಳಿಗೆ ಕೊಡ್ತಾರು. ಆಮೇಲೆ ತಲೆ ನುಸಾಕತ್ತಿತ್ತಂದ್ರೆ ಜ್ವರದ ಇಂಜೆಕ್ಷನ್ ಮಾಡ್ತಾರು, ಆಮೇಲೆ ಹೊಟ್ಟೆ ನೋವಿನ ಗುಳಿಗೆ ಕೊಡ್ತಾರು, ಆಮೇಲೆ ಹೇಲಾಕತ್ತು ಗುಳಿಗೆನ ಕೊಟ್ಟು ಬಿಡ್ತಾರ. ಮತ್ತೆ ಹೇಳ್ಬಿಡ್ತಾನ ಮತ್ತೆ ನಾನು.